ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ? ನಾನಿವತ್ತು ಒಂದು ತರಕಾರಿನೂ ಸಹಿತ ಬಳಸದೆ ರೈಸ್ ಬಾತ್ನ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಯಾವ ರೀತಿ ಮಾಡೋದು, ತಿಂಡಿಗೆ ಆಗಲಿ ಲಂಚ್ಗೆ ಆಗಲಿ, ಸೊ ತುಂಬ ಸುಲಭವಾಗಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲಾಗಿ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಇದಕ್ಕೇನು ಜಾಸ್ತಿ ಹೊತ್ತು ಹಿಡಿಯೋದಿಲ್ಲ, ತರಕಾರಿನೂ ಕೂಡ ಬೇಕಾಗುವಂಥ ಅವಶ್ಯಕತೆಯೂ ಇರೋದಿಲ್ಲ. ಸೇಮ್ ಹೋಟೆಲಲ್ಲಿ ಯಾವ ರೀತಿ ಮಾಡ್ತಾರೋ ಅದೇ ಟೇಸ್ಟೇ ಬರೋ ಹಾಗೆ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಮೊದಲೇದಾಗಿ ನಾನು ಒಂದು ಪಾತ್ರೆಗೆ ಅಥವಾ ಒಂದು ಕುಕ್ಕರಿಗೆ ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಈಗ ರೈಸ್ ಬಾತಿಗೆ ಹಾಕೋಂಥ ಎಲ್ಲ ಮಸಾಲ ಪದಾರ್ಥಗಳನ್ನೂ ಹಾಕೋತಾ ಇದ್ದೀನಿ. ಒಂದೆರಡು ಇಂಚು ಚಕ್ಕೆ, ಮತ್ತು ಒಂದೆರಡು ಸ್ಟಾರ್ ಮೊಗ್ಗ, ಒಂದು 4 ಕಾಳು ಮೆಣಸು, 2 ಏಲಕ್ಕಿ, ಒಂದು 4 ಲವಂಗ, 2 ಪಲಾವ್ ಎಲೆ, ಸೊ ಮತ್ತು ಒಂದು ಮರಾಠಿ ಮೊಗ್ಗು, ಒಂದು 4 ಪೀಸು. ಸೊ ಇದಿಷ್ಟನ್ನು ಹಾಕ್ಕೊಂಡು ಇವಾಗ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಈಗ ಒಂದು ಅರ್ಧ ಚಮಚ ಜೀರಿಗೆನ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ 1ರಿಂದ 1.5 ಸ್ಪೂನಷ್ಟು ಕಡಲೆಬೇಳೆನ ಹಾಕೋತಾ ಇದ್ದೀನಿ. ಸೊ ಈ ಕಡಲೆಬೇಳೆ ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಬಿಡಿ. ಸೊ ಇದ್ರ ಜೊತೆಗೆ ನೀವು ಏನಾರು ಗೋಡಂಬಿ ಆ ರೀತಿ ಏನಾರು ಇದ್ದರೆ ಹಾಕ್ಬೋದು, ತುಪ್ಪನೂ ಬಳಸ್ಬೋದು ಎಣ್ಣೆ ಬದಲಾಗಿ. ಸೊ ಆ ರೀತಿ ನಿಮಗೆ ಅವಶ್ಯಕತೆ ಯಾವ ರೀತಿ ಇದೆಯೋ ಆ ರೀತಿಯಾಗಿ ಮಾಡ್ಕೊಳ್ಳಿ, ನಡೆಯುತ್ತೆ. ಸೊ ನಾನು ತುಂಬ ಸಿಂಪಲಾಗಿ ಹೇಳ್ಕೊಡ್ತಾ ಇರೋದ್ರಿಂದ ನಾನು ಏನೋ ಜಾಸ್ತಿ ಆ ರೀತಿ ಐಟಮ್ಸ್ನ ಬಳಸ್ತಾ ಇಲ್ಲ, ಒಂದು ರೇಂಜಿಗೆ ಬಳಸಿ ಹೇಳ್ಕೊಡ್ತಾ ಇದ್ದೀನಿ. ಈಗ ನೆಕ್ಸ್ಟು ಒಂದು 2 ಮೀಡಿಯಮ್ ಸೈಜು ಆನಿಯನ್ನ ಈ ರೀತಿ ಸ್ಲೈಸ್ ಹಾಕಿ ಕಟ್ ಮಾಡಿಕೊಂಡು ಅದನ್ನು ಹಾಕ್ಕೊಂಡು ಇವಾಗ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಪೂರ್ತಿಯಾಗಿ ಏನು ಫ್ರೈ ಮಾಡ್ಕೊಳೋ ಅವಶ್ಯಕತೆ ಇರೋದಿಲ್ಲ, ಜಸ್ಟ್ ಒಂದು 5 ಮಿನಿಟ್ಸ್, ಒಂದು ಅರ್ಧ 50% ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ಈಗ ಒಂದು 3 ಹಸಿಮೆಣಸಿನ್ಕಾಯಿನ ಉದ್ದವಾಗಿ ಸೀಳಿ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲನೂ ಕೂಡ ನೀವು ಒಂದು 50-50% ಫ್ರೈ ಮಾಡ್ಕೊಂಡ್ರೆ ಸಾಕು, ಏನು ಪೂರ್ತಿಯಾಗಿ ಫ್ರೈ ಮಾಡ್ಕೋಬೇಕು ಅಂತ ಏನಿರೋದಿಲ್ಲ. ಯಾಕಂದರೆ ಇದು ನಾವು ಮತ್ತೆ ನೀರಲ್ಲಿ ಹಾಕಿ ಇದನ್ನು ಕುದಿಸ್ತೀವಲ್ವ, ರೈಸ್ ಮಾಡ್ತೀವಲ್ವ, ಸೊ ಹಂಗಾಗಿ ಈ ರೀತಿ ಬರೀ ಒಗ್ಗರಣೆ, ಚಿತ್ರಾನ್ನದ ಒಗ್ಗರಣೆ ರೀತಿನಲ್ಲಿ ಮಾಡೋದಾದರೆ ನಾವು ಪೂರ್ತಿಯಾಗಿ ಫ್ರೈ ಮಾಡಬೇಕಾಗುತ್ತೆ. ಬಟ್ ಇದು ರೈಸ್ ಹಾಕಿ ಕೂಡ ಕುದಿಸ್ತೀವಲ್ವ ನೀರಲ್ಲಿ, ಸೊ ಹಂಗಾಗಿ ನಡೆಯುತ್ತೆ. ಇದು ಒಂದು 50% ಬೇಯಿಸ್ಕೊಂಡ್ರೆ ಸಾಕು. ಈಗ ನೆಕ್ಸ್ಟು ಒಂದು 2 ಮೀಡಿಯಮ್ ಸೈಜು ಟೊಮೊಟೊ ಹಣ್ಣನ್ನು ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ಸೊ ಅದನ್ನು ಕೂಡ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಟೊಮೊಟೊ ಫ್ರೈ ಆದಮೇಲೆ ಇದಕ್ಕೆ 1 ಸ್ಪೂನು ಖಾರದ ಪುಡಿನ ಬಳಸ್ತಾ ಇದ್ದೀನಿ. ನೆಕ್ಸ್ಟು 1.5 ಸ್ಪೂನಷ್ಟು ಧನಿಯಾ ಪುಡಿನ ಬಳಸ್ತಾ ಇದ್ದೀನಿ. ಧನಿಯಾ ಪುಡಿ ಇಲ್ಲಾಂದ್ರೆ ನೀವು ಚಿಕನ್ ಮಸಾಲನಾದ್ರು ಬಳಸ್ಬೋದು, <clears throat> ಇನ್ನೂ ರುಚಿಯಾಗೇ ಇರುತ್ತೆ ಇದು. ಸೊ ಈಗ ನೆಕ್ಸ್ಟು ಇದಕ್ಕೆ ಒಂದು 1/4 ಚಮಚ ಅರಿಶಿನ ಪುಡಿನ ಬಳಸ್ತಾ ಇದ್ದೀನಿ. ಅರಿಶಿನ ಪುಡಿ ಸ್ವಲ್ಪ ಕಲರ್ಗೋಸ್ಕರ ಅಷ್ಟೇ. ಮತ್ತು ನೆಕ್ಸ್ಟು ಒಂದು ಅರ್ಧ ಚಮಚ ಗರಂ ಮಸಾಲಾನ ಹಾಕ್ತಾ ಇದ್ದೀನಿ, ರುಚಿಗೂ ಟೇಸ್ಟಿಗೂ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ. ಇದಿಷ್ಟನ್ನು ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಅದರಲ್ಲಿ. ಈಗ 1 ಸ್ಪೂನು ಉಪ್ಪನ್ನು ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಒಗ್ಗರಣೆಗೆ ನಾವು 1 ಸ್ಪೂನು ಉಪ್ಪನ್ನು ಹಾಕ್ತಾ ಇದ್ದೀವಿ, ಮತ್ತು ರೈಸಿಗೆ ಬೇರೆ ಹಾಕಬೇಕಾಗುತ್ತೆ. ಸದ್ಯ ಇಷ್ಟು ಒಗ್ಗರಣೆಗೆ 1 ಸ್ಪೂನ್ ಆದರೂ ನಡೆಯುತ್ತೆ, ಸಾಕು. ಸೊ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಈಗ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿನ ನಾನು ಬಳಸ್ತಾ ಇದ್ದೀನಿ. ನೀವು ಕೊತ್ತಂಬರಿ ಜೊತೆಗೆ ಪುದೀನ ಸೊಪ್ಪು ಮತ್ತು ಮೊಸರು ಅದನ್ನೆಲ್ಲನೂ ಕೂಡ ಬಳಸ್ಬೋದು. ಸೊ ಇದ್ದರೆ ಮಾಡಿ, ಅಗತ್ಯ ಇದ್ದರೆ, ಅವಶ್ಯಕತೆ ಇದ್ದರೆ, ನಿಮ್ಮ ಹತ್ರ ಇದ್ದರೆ ಆ ಪದಾರ್ಥಗಳೆಲ್ಲ ಅದನ್ನು ಹಾಕ್ಬಿಟ್ಟು ಮಾಡ್ಬೋದು. ಸೊ ಏನೂ ಇಲ್ಲ ಅಂತಂದ್ರೂ ಬರೀ ಜಸ್ಟ್ ನೀವು ಕೊತ್ತಂಬರಿ ಸೊಪ್ಪು ಅಂದರೆ ಇರಲೇಬೇಕು, ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ನಡೆಯುತ್ತೆ. ಸೊ ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೀವು ಇದ್ರ ಜೊತೆಗೆ ತರಕಾರಿಗಳ್ನ ಏನಾರು ಬಳಸ್ತೀರಾ ಅಂತಂದರೆ ಕ್ಯಾರೆಟ್ ಆಗಲಿ ಅಥವಾ ಯಾವ್ದಾರ ಆಲೂಗೆಡ್ಡೆ ಆಗಲಿ ಏನಾರ ಆಗಿರಲಿ ನೀವು ಇದ್ದರೆ ಬಳಸ್ಬೋದು, ಬೇಡ ಅಂತಂದ್ರೂ ನಡೆಯುತ್ತೆ. ಸೊ ಕ್ಯಾಪ್ಸಿಕಮ್ಮು ಅಂಥವು ಏನಾರು ಇದ್ದರೆ ಬಳಸ್ಕೊಳ್ಳಿ, ನಡೆಯುತ್ತೆ. ಈಗ ನಾನು 2.5 ಲೋಟ ನೀರನ್ನು ಬಳಸ್ತಾ ಇದ್ದೀನಿ. 2.5 ಲೋಟ ಏನಕ್ಕಪ್ಪ ಅಂತಂದರೆ ನಾನು ರೈಸ್ ತಗೊಂಡಿರೋದು 2 ಲೋಟ ರೈಸ್ನ ತಗೊಂಡಿದ್ದೀನಿ. ಅದನ್ನು ಇವಾಗ ನೆನೆ ಇಟ್ಟಿದ್ದೀನಿ ನಾನು. ಸೊ ಹಂಗಾಗಿ ಅದಕ್ಕೆ 2.5 ಲೋಟ ನೀರನ್ನು ಬಳಸ್ತಾ ಇದ್ದೀನಿ. ಏನಕ್ಕೆ ಜಾಸ್ತಿ ನೀರನ್ನು ಬಳಸ್ತಾ ಇಲ್ಲ ಅಂತಂದರೆ ಆಲ್ರೆಡಿ ನೆನೆ ಇಟ್ಟಿರೋದ್ರಿಂದ ಆಲ್ರೆಡಿ ಅಕ್ಕಿ ಒಂದು ಸ್ವಲ್ಪ ನೆಂದಿರುತ್ತೆ. ಸೊ ಹಂಗಾಗಿ ಅದು ಜಾಸ್ತಿ ಹೊತ್ತು ಕುದಿಯೋದಕ್ಕೆ ಟೈಮ್ ತಗೊಳ್ಳೋದಿಲ್ಲ. ಸೊ ಹಂಗಾಗಿ ನೀರನ್ನು ಸ್ವಲ್ಪ ಕಮ್ಮಿ ಹಾಕ್ತಾ ಇದ್ದೀನಿ. ಏನಾರ ನೀರು ಜಾಸ್ತಿ ಇತ್ತು ಅಂದರೆ ಮೊಸರಾಗ್ಬಿಡುತ್ತೆ ಅಕ್ಕಿ ಎಲ್ಲ. ಸೊ ಅದಕ್ಕೋಸ್ಕರ ಈ ರೇಂಜಲ್ಲಿದ್ದರೆ ನಡೆಯುತ್ತೆ. ಈಗ ನೀರನ್ನು ಹಾಕಿ ಆ ನೀರು ಇವಾಗ ತಣ್ಣಗಿರುತ್ತಲ್ಲ, ಒಂದು ಸ್ವಲ್ಪ ನೀರು ಬಿಸಿ ಆಗ್ತಿದ್ದಂಕಲೆ ಇವಾಗ ನಾವೇನು ರೈಸ್ ನೆನೆ ಇಟ್ಕೊಂಡಿರ್ತೀವಲ್ವ, ಆ ರೈಸನ್ನು ಹಾಕೋತಾ ಇದ್ದೀನಿ. ಈಗ ನಾನು ಯಾವ ಲೋಟದಲ್ಲಿ ನೀರು ಹಾಕಿದ್ನೋ 2.5 ಲೋಟ, ಅದೇ ಲೋಟದಲ್ಲಿ 2 ಲೋಟ ಅಕ್ಕಿನ ನಾನು ಈಗ ನೆನೆ ಇಟ್ಕೊಂಡಿದ್ದು. ಈಗ ಅಕ್ಕಿನೆಲ್ಲ ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವೇ ನೋಡ್ತಾ ಇರ್ಬೋದು, ಆ ಅಕ್ಕಿಗೂ ನೀರಿಗೂ ಒಂದೇ ಸಮನಾಗಿರ್ಬೇಕು. ಸೊ ಆ ರೀತಿಯಾಗಿ ನೀವು ಕರೆಕ್ಟಾಗಿ ಎಷ್ಟು ಲೋಟ ಅಕ್ಕಿ ಹಾಕ್ತಿರೋ ಅಷ್ಟು ನೀರನ್ನು ನೀವು ಹಾಕೋಬೇಕಾಗತ್ತೆ. ಅಕ್ಕಿ ಮತ್ತು ನೀರಿನ ಅಳತೆ ನಿಮಗೆ ಗೊತ್ತಾಗಿದೆ ಅಂತ ಅನ್ಕೋತಾ ಇದ್ದೀನಿ. ನಾವು ಅಕ್ಕಿ ಏನಾರು ನೆನೆ ಇಡಲಿಲ್ಲ ಅಂದಿದ್ರೆ ನೀರನ್ನು ಸ್ವಲ್ಪ ಜಾಸ್ತಿ ಹಾಕೋಬೇಕಾಗಿತ್ತು. ಸೊ ಸ್ವಲ್ಪ ಹೊತ್ತು ನೆನೆ ಇಟ್ಟಿರೋದ್ರಿಂದ ನಾನು ಚೂರು ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕುದಿಯೋ ತನಕ ಬಿಡಿ ಅದನ್ನು. ಈಗ ಮತ್ತೆ ಅದಕ್ಕೆ 1 ಸ್ಪೂನು ಉಪ್ಪನ್ನು ಬಳಸ್ತಾ ಇದ್ದೀನಿ ನಾನು. ಸೊ ಈಗ 1 ಸ್ಪೂನ್ ಏನಕ್ಕೆ ಅಂದರೆ ಈಗ ಅಕ್ಕಿ ಹಾಕಿದ್ವಲ್ಲ ಅದಕ್ಕೋಸ್ಕರ. ಸೊ ಅದನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಈಗ ಹೆಂಗೋ ಕುದಿಯಲಿಕ್ಕೆ ಸ್ಟಾರ್ಟ್ ಆಗಿದೆ ಇವಾಗ. ಈಗ ನಾವು ಏನು ಮಾಡಬೇಕು, ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇವಾಗ ಕ್ಯಾಪ್ ಮುಚ್ಚಿ ಬಿಡಬೇಕಾಗತ್ತೆ ಕುಕ್ಕರಿಂದು. ಈಗ ನೀವು ವಿಜಲ್ಲು ಒಂದು ವಿಜಲ್ ಆದರೂ ಸಾಕು, ಒಂದು ಲಾಂಗ್ ವಿಜಲ್ ಆಯಿತು ಅಂತಂದರೆ ಸಾಕು. ಈ ರೀತಿಯಾಗಿ ಅದು ರೆಡಿ ಆಗಿದೆ ಅಂತಲೇ ಅರ್ಥ ಇವಾಗ. ಸೊ ಈಗ ನೀರಿಗೂ ಅದಕ್ಕೆಲ್ಲ ಹದವಾಗೇ ಇರುತ್ತೆ. ನಾನು ನಿಮಗೆ ತೋರಿಸ್ತೀನಿ ಬೇಕಾದ್ರೆ. ಈಗ ನೋಡ್ಬೋದು, ನಾನು ಹಂಗೆ ಡೈರೆಕ್ಟಾಗಿ ಬಿಸಿ ತೋರಿಸ್ತಾ ಇದ್ದೀನಿ. ಸೊ ಎಲ್ಲ ಕರೆಕ್ಟಾಗಿ ಹದವಾಗೇ ಬೆಂದಿದೆ ಇದು ಇವಾಗ. ಈಗ ಮತ್ತೆ ಮೇಲೆ ಅದಕ್ಕೆ ಕೊತ್ತಂಬರಿ ಹಾಕ್ತಾ ಇದ್ದೀನಿ, ಯಾಕಂದರೆ ನೋಡೋಕೆ ಸ್ಟೈಲಾಗಿ ಚೆನ್ನಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೆ. ಇವಾಗ ಪರ್ಫೆಕ್ಟಾಗಿ ಬೆಂದಿದೆ ಇವಾಗ. ಸೊ rice bath ಅಂತೂ ಸಖತ್ತಾಗಿ ರೆಡಿಯಾಗಿದೆ. ಇದನ್ನು ನೀವು ಬ್ರೇಕ್ಫಾಸ್ಟ್ಗೆ ಆಗಲಿ ಅಥವಾ ಯಾವುದೇ ಥರ ಲಂಚ್ಗೆ ಆಗಲಿ ತಗೊಂಡು ಹೋಗ್ಬೋದು. ತುಂಬ ರುಚಿಯಾಗಿರುತ್ತೆ. ಯಾವುದೇ ರೀತಿ ತರಕಾರಿನೇ ಬೇಕಾಗಲ್ಲ, ಆದರೂ ಕೂಡ ಇಷ್ಟು ರುಚಿಯಾಗಿ ಚೆನ್ನಾಗಾಗುತ್ತೆ. ತರಕಾರಿ ಹಾಕೋದು ಏನಕ್ಕೆ ಅಂತಂದರೆ ನಾವು ತರಕಾರಿ ಮಕ್ಕಳು ಮನೆಯಲ್ಲಿ ತಿನ್ನಲ್ಲ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಇದರಲ್ಲಿ ಹಾಕ್ಬಿಟ್ಟು ಸೊ ತಿನ್ನೋಕ್ಕೂ ಕೂಡ ಅದು ಬೆಂದಾದ್ಮೇಲೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಹಾಕ್ತಾರೆ ಅಷ್ಟೇ. ಸೊ ಬಟ್ ಆ ರೀತಿಯಾಗಿ ಇಲ್ಲದೇ ಒಂದು ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು ಅರ್ಜೆಂಟಾಗಿ, ತರಕಾರಿ ಏನಿಲ್ಲ ಅಂತಂದರೆ ಈ ರೀತಿಯಾಗಿ ನೀವು ರೆಡಿ ಮಾಡ್ಕೋಬೋದು. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರೋ ದಯವಿಟ್ಟು ನನ್ನ ಚಾನಲ್ಗೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ thanks for watching.